ಕಳೆದ 5 ವರ್ಷಗಳಲ್ಲಿ 2 ಜಾಬ್ ಮೇಳಗಳನ್ನು ಮಾಡಿದ್ದು. 21 ಜಾಬ್ ಮೇಳದಲ್ಲಿ 1300 ಜನಕ್ಕೆ ಉದ್ಯೋಗಕ್ಕೆ ಅವರಿಗೆ ಅಲ್ಲೇ ಆಫರ್ ಲೆಟರ್ ಕೊಟ್ಟಿದ್ದು. 632 ಜನ ಅದರಲ್ಲಿ ಕೆಲಸ ಮಾಡ್ತಿದ್ದಾರೆ. ಇದೀಗ 23 ಆಗಸ್ಟ್ನಲ್ಲಿ ಶೃಂಗೇರಿಯಲ್ಲಿ ಒಂದು ಜಾಬ್ ಮೇಳ ಮಾಡ್ತೇವೆ. ಅದರಲ್ಲಿ 265 ಜನಕ್ಕೆ ಆಫರ್ ಕೊಟ್ಟಿದ್ದೇವೆ. ಅದರಲ್ಲಿ 41 ಜನ ನಿನ್ನೆವರೆಗೆ ಕೆಲಸಕ್ಕೆ ಸೇರಿದ್ದಾರೆ. ನನಗೆ ಖುಷಿ ಇದೆ. ಕಾರಣ, ನೀವು ಏನೋ ಒಂದು ಕೈಗೆ ತಿಂಗಳಿಗೆ ದುಡ್ಡು ಕೊಟ್ಟರೆ ಅದು ಖರ್ಚು ಮಾಡ್ಕೊಂಡು ಹೋಗ್ಬಿಡುತ್ತೆ. ಆದರೆ ಆ ಮನೇಲಿ ಒಬ್ಬರು ಯಾರಾದರೂ ಜೀವನ ಮಾಡಲಿಕ್ಕೆ ಆಧಾರ ಸ್ತಂಭವಾದರೆ ಇಡೀ ಕುಟುಂಬನೇ ಆಧಾರ ಸ್ತಂಭವಾಗಿರುತ್ತೆ. ಮತ್ತು ಯಾರನ್ನೋ ಒಂದು ಥರ ಮುಲಾಜಿನಲ್ಲಿ ಬದುಕುವಂಥ ವ್ಯವಸ್ಥೆ ಇರಬಾರ್ದು ಅಂತ. ಇತ್ತೀಚೆಗೆ ಭಾರತ ದೇಶದ ಒಂದು ಆರ್ಥಿಕ ಪರಿಸ್ಥಿತಿ ಭಾಳ ಉನ್ನತವಾಗಿದೆ ಅನ್ನೋದು ಇಡೀ ಪ್ರಪಂಚ ಹೇಳುತ್ತೆ. ಹಾಗೆಯೇ ಆ್ಯಪಲ್ ಕಂಪನಿ ಭಾರತ ದೇಶದ ಟಾಟಾ ಎಲೆಕ್ಟ್ರಾನಿಕ್ಸ್ಗೆ ಆ್ಯಪಲ್ ಐಫೋನ್ ಮ್ಯಾನುಫ್ಯಾಕ್ಚರಿಂಗ್ನ ಒಂದು ಸಂಪೂರ್ಣವಾದ ಜಪಾನಲ್ಲಿದ್ದ ಇದನ್ನು ಇಲ್ಲಿ ಕೊಟ್ಬಿಟ್ಟಿದೆ. ಹಾಗಿದ್ದಾಗ ಅವರ ಕ್ಯಾಂಪಸ್ಸು ಬೆಂಗಳೂರಿನ ಹೊಸೂರಿನಲ್ಲಿ ಬರ್ತಾಯಿದೆ. ಹೊಸೂರು, ಬೆಂಗಳೂರು, ಅತ್ತಿಗುಪ್ಪೆ ಜೊತೆ ಜೊತೆಯಲ್ಲೇ ಇರುವಂಥದ್ದು. ಅಲ್ಲಿ 20,000 ಮಹಿಳೆಯರಿಗೆ ಕೆಲಸ ನೀಡುವ ಒಂದು ಯೋಜನೆ ಹಾಕ್ಕೊಂಡಿದ್ದಾರೆ. ಈಗಾಗಲೇ ಅಪಾಯಿಂಟ್ಮೆಂಟ್ ಸ್ಟಾರ್ಟ್ ಆಗಿದೆ. ಆ ದಿಶೆಯಲ್ಲಿ ನಾನು ಹಾಸನದ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿದಾಗ ಅವ್ರಿಗೆ ಕೇಳಿಕೊಂಡೆ, ನೋಡಿ ನೀವು ಹಾಸನ, ರಾಮನಗರ, ಬೆಂಗಳೂರು ಈ ಭಾಗದಲ್ಲಿ ಮಾಡಿದ್ರೆ ನೀವು ಏನು ಸಮಾಜದ ಕೆಳಸ್ತರಕ್ಕೆ ನೀವು ಮುಟ್ಟಿದ ರೀತಿ ಆಗಲ್ಲ. ಅದಾಗಬೇಕಾದ್ರೆ ಮಲೆನಾಡಿನಲ್ಲಿ ನೀವು ಈ ಕಾರ್ಯಕ್ರಮಗಳು ಮಾಡಬೇಕು ಅಂತ. ಅದಕ್ಕೆ ಅವರು ಯಾವ ಕಂಪನಿ ಟೈಅಪ್ ಮಾಡ್ಕೊಳ್ಳುತ್ತೆ ಅಂತ ಹೇಳಿದಾಗ ಕೊನೆಗೆ ನಮ್ಮ ಕಂಪನಿ ಪ್ರೊಫೈಲ್ ಕಳಿಸಿದಾಗ ನಿನ್ನೆ ದಿನ ಅವರಿಂದ 14ನೇ ತಾರೀಕು ನಮಗೂ ಅವರಿಗೂ ಒಂದು ಒಪ್ಪಂದವಾಗಿದೆ. ಈ ಭಾಗದಲ್ಲಿ ಹೆಣ್ಣುಮಕ್ಕಳಿಗೆ ಕೆಲಸ ಕೊಡುವಂಥ ಒಂದು ಇದಕ್ಕೆ ಅಪಾಯಿಂಟ್ಮೆಂಟ್ ಪ್ರೊಸೀಜರಿಗೆ ಅಮ್ಮ ಫೌಂಡೇಶನ್ನು ನೋಡಲ್ ಏಜೆನ್ಸಿಯಾಗಿ ಕೆಲಸ ಮಾಡುತ್ತೆ. ಸುಮಾರು 20,000 ಜನ ರಾಜ್ಯದಲ್ಲಿ ತೊಗೊಳ್ತಾರೆ ಅಂದರೆ ನನ್ನ ಮನಸ್ಸಿನಲ್ಲಿ ಬಂದ ಒಂದು ಭಾವನೆ, ನನಗೆ 3ರಿಂದ 4 ತಾಲೂಕು, 3 ತಾಲೂಕು ಒಂದು ಹೋಬಳಿ ಇದೆ. ಒಂದು ಹೋಬಳಿಗೆ ಒಂದು 100 ಜನ ಕೆಲಸಕ್ಕೆ ಸಿಕ್ಕಿದ್ರೂ ಅದು ಒಂದು ನನಗೆ ಮನಸ್ಸು ಸಮಾಧಾನ ಅಂತೇಳಿ. ಈ ಭಾಗದ ಗ್ರಾಮೀಣ ಪ್ರದೇಶಕ್ಕೆ ಹೋದಾಗ ನನಗನ್ಸುತ್ತೆ, ಕೂಲಿ ಕಾರ್ಮಿಕರು, ಬಡವರು, ದಲಿತರು ಇವ್ರದ್ದೆಲ್ಲ ಮನೆಗೆ ಅವರಿಗೆ ಮನೆ ಕೆಲಸ ಬಿಟ್ಟರೆ, ತೋಟದ ಕೆಲಸ ಬಿಟ್ಟರೆ, ಕೂಲಿ ಕೆಲಸ ಬಿಟ್ಟರೆ ಬೇರೆ ಯಾವ ಉದ್ಯೋಗನೂ ಇಲ್ಲ. ಆ ಪರಿಸ್ಥಿತಿ ಇದೆ. ಬೆಂಗಳೂರಿಗೆ ನಾವು ಕಳಿಸ್ತೀವಿ, ಅಲ್ಲಿ ಹೋದಾಗಲೂ 13,000 ರೂಪಾಯಿ ಇವತ್ತು ಬೇಸಿಕ್ ಸ್ಯಾಲ್ರಿಗೆ ಸಿಕ್ಕಾಕ್ಕೊಳ್ತಾರೆ. ಊಟ ತಿಂಡಿ ಮಾಡೋದೇ ಟಫ್ ಇದೆ. ಅಂಥದ್ರಲ್ಲಿ ಟಾಟಾ ಕಮ್ಯುನಿಕೇಷನ್ ಮೇಲೆ ನಮಗೂ ಅವರಿಗೆ ಆದ ಒಪ್ಪಂದದಂತೆ ಈಗ ಅವರು ಬೇಸಿಕ್ ಸ್ಯಾಲ್ರಿನ 19,000 ರೂಪಾಯಿನ ಬೇಸಿಕ್ ಸ್ಯಾಲ್ರಿ ಕೊಡ್ತಾರೆ. CTC, ESI, PF ಸೇರಿ ಅದನ್ನು ಕೊಡ್ತಾರೆ. ಮ್ಯಾಕ್ಸಿಮಮ್ ಏಜ್ ಲಿಮಿಟ್ 34. ಅಂದರೆ ಅಡ್ವಾಂಟೇಜ್ ಏನಂದರೆ, ಕೇವಲ ಡಿಗ್ರಿಯವರು ಮಾತ್ರ ಅಲ್ಲ, ಬಿಸಿನೀರು ಕೊಡಲಿಕ್ಕಿದೆ, ಡಿಗ್ರಿಯವರು ಮಾತ್ರ ಅಲ್ಲ, ಡಿಗ್ರಿಯವರಿಗೆ ಅಂತೇಳಿ ಅಲ್ಲ, ಇಲ್ಲಿ SLC ಮಾಡಿದವರಿಗೆ, PUC ಮಾಡಿದವರಿಗೆ, ಡಿಪ್ಲೊಮೊ ಮಾಡಿದವರಿಗೆ, ITI ಮಾಡಿದವರು, ಇವ್ರನ್ನೇ ತಗೊಳ್ಳೋದು. ಅವ್ರನ್ನ ಅಸೆಂಬ್ಲಿ ಆಪ್ರೇಟರ್ಸ್ ಅಂತ ತಗೊಳ್ತಾರೆ. ನೀವು ದೊಡ್ಡ ಕಂಪನಿ ಹೋದರೆ ಒಂದು ಲೈನ್ ಬರಬೇಕಾದ್ರೆ 46 ಜನ ಇರ್ತಾರೆ. ಒಂದೇ ಯಾವುದೇ ಮ್ಯಾನುಫ್ಯಾಕ್ಚರ್ ಪ್ರಾಡಕ್ಟು ಮೂವ್ ಆಗ್ತಾ ಅಲ್ಲೇ ಅಲ್ಲೇ ಅದನ್ನು ಫಿಟ್ ಮಾಡ್ಕೊಂಡು ಹೋಗಬೇಕು. ಹಾಗೆ ಅವರಿಗೆ ಬೇಸಿಕ್ ಅಸೆಂಬ್ಲಿ ಆಪ್ರೇಟರ್ ಅಂತ ಅವರಿಗೆ ಜಾಬ್ ಸಿಗುತ್ತೆ. ಅವರಿಗೆ 19,000 ರೂಪಾಯಿ ಕೊಟ್ಟರೆ ನೆಕ್ಸ್ಟ್ ಅವ್ರಿಗೆ ಏನು ಹೇಳ್ತಿದ್ದಾರೆ ಅಂದರೆ, ಒಂದು ವರ್ಷ ಅವರು ಟ್ರೈನಿಂಗ್ ಆದಾಗ, ಇದು ಟ್ರೈನಿಂಗ್ ಕೋರ್ಸ್, ಟ್ರೈನಿಂಗ್ ಆದಾಗ ಅವರಿಗೆ ಅದೇ ಟಾಟಾ ಕಮ್ಯುನಿಕೇಷನ್ನಲ್ಲಿ ಕೆಲಸ ಸಿಗುವಂಥ ಅಪ್ರಿಷಿಯೇಷನ್ ಬರುವಂಥ ಇದನ್ನು ನನಗೀಗಾಗಲೇ ಅವರು ಲೆಟ್ರ್ ಕೊಟ್ಟಿದ್ದಾರೆ, ಮಾಡ್ತಿದ್ದಾರೆ. ಈಗಾಗಲೇ ಸುಮಾರು 11,000 ಕೆಲಸನ ಅಪಾಯಿಂಟ್ಮೆಂಟ್ ಆಗಿದೆ. ಮತ್ತು ಟಾಟಾ ಕಂಪನಿ ಎನ್ನುವಂಥದ್ದು ಹೆಣ್ಣುಮಕ್ಕಳಿಗೆ ಸೇಫ್ಟಿ ಇರುವಂಥದ್ದು, ವಿಶೇಷವಾಗಿ ಅವ್ರ ಕ್ಯಾಂಪಸ್ ಒಳಗೆ ಅವರಿಗೆ ಹಾಸ್ಟೆಲ್ ವ್ಯವಸ್ಥೆ ಇದೆ. ಅವರಿಗೆ ಅವರ ಕ್ಯಾಂಪಸ್ ಒಳಗೆ ಹಾಸ್ಟೆಲ್ ವ್ಯವಸ್ಥೆ ಇದೆ. ಹಾಸ್ಟೆಲ್ಲು ಫ್ರೀ ಕೊಡ್ತಾರೆ, ಊಟ ತಿಂಡಿ ಫ್ರೀ ಕೊಡ್ತಾರೆ. ಹಾಸ್ಟೆಲಿಗೂ ಮತ್ತು ಕಂಪನಿಗೂ ಹೋಗಿ ಬರಲಿಕ್ಕೆ ವ್ಯವಸ್ಥೆನ ಕಂಪನಿ ಮಾಡುತ್ತೆ. ಆ ಥರ ಆದಾಗ ಒಂದು ಮಹಿಳೆಗೆ ಸಂಪೂರ್ಣವಾದ ರಕ್ಷಣೆ ಇರುವಂಥ ಒಂದು ಇದಕ್ಕೆ ಈ ಒಂದು ಕಂಪನಿಯ ಇದಕ್ಕೆ ನಮಗೆ ಇಲ್ಲಿಗೆ ಕೊಟ್ಟಿರೋದ್ರಿಂದ ಈ ಭಾಗದ ಮಹಿಳೆಯರು ವಿಶೇಷವಾಗಿ ಅವಶ್ಯಕತೆ ಇರೋರು ಇದನ್ನು ಉಪಯೋಗಿಸ್ಕೋಬೇಕು ಅನ್ನೋ ದೃಷ್ಟಿನಲ್ಲಿ ಇದನ್ನು ಈ ಒಂದು ಇದನ್ನು ಮಾಡ್ತಾಯಿದ್ದೀವಿ. 28ನೇ ತಾರೀಕು ಜಾಬ್ ಮೇಳ ಮಾಡ್ತೇವೆ. ಈ 28 ಬಂಟ್ ಸಂಘದ ಹಾಲಲ್ಲಿ, ಕೊಪ್ಪದ ಬಂಟ್ ಸಂಘದ ಹಾಲಲ್ಲಿ 28ನೇ ತಾರೀಕು ಈ ಜಾಬ್ ಮೇಳನ ಮಾಡ್ತೇವೆ. ಇದಕ್ಕೆ ಟಾಟಾ ಕಂಪನಿಯ ಈಗ ಶ್ರೀಧರ್ ಅವರು ಏನು ಅವರು HR department head Sridhar ಅವರು ಈ ಇದನ್ನು south Indian region, south region ಅವ್ರು ಹೆಡ್ ಇದ್ದಾರೆ, ಅವರು ಬರ್ತಾರೆ. ಹಾಸನದ ಕಿರಣ್ ಬರ್ತಾರೆ, chamber of commerce, FKCC ಅವರು ಬರ್ತಾರೆ. ಇದೆಲ್ಲ FKCCಯ ಮುಖಾಂತರ ಒಂದು ನಾವು ಅವರಿಗೆ ಕರೆದಿರೋ ಬಿಸಿನೀರು ಕರೆದಿರೋದು. ಅದಕ್ಕೆ ಈ ಒಂದು ಜಾಬ್ ಮೇಳದಲ್ಲಿ ನನಗೆ ಕೊಪ್ಪ, ಶೃಂಗೇರಿ, NR ಪುರದ ಮಹಿಳೆಯರು ಈ ಒಂದು ಸದಾವಕಾಶನ ಈಗ ಯಾರು ಬೇಕಾದರೂ ಅದು ಕೊಪ್ಪದಲ್ಲಿ ನೋಡಿದಾಗ ನಮಗೆ ಇಲ್ಲಿಯ ಹೆಣ್ಮಕ್ಳು ಎಲ್ಲ ಮನೆಗಳಲ್ಲಿ ಬಿಟ್ಟರೆ ಬೇರೆ ಎಲ್ಲೂ ಡಿಗ್ರಿ ಆಗಿದವರು ಸಹಿತ ಹೊರಗಡೆ ಕೆಲಸಕ್ಕೆ ಹೋಗಲ್ಲ, ಆ ಪರಿಸ್ಥಿತಿ ಇದೆ. ಅದಕ್ಕೆ ಈ ಜಾಬ್ ಮೇಳನ ಉಪಯೋಗಿಸ್ಕೊಂಡು ಮಹಿಳೆಯರು ಮತ್ತು ಈ 34 ವರ್ಷದ ಒಳಗಿನವರು ಯಾರು ಬೇಕಾದರೂ ಅಪ್ಲೈ ಮಾಡ್ಬೋದು. Anybody can apply. ಅವರು BCom ಆದವರು ಅಪ್ಲೈ ಆಗ್ಬೋದು, ಅಥವಾ BSc ಆದವರು ಅಪ್ಲೈ ಮಾಡ್ಬೋದು. ಅವರ ನೆಕ್ಸ್ಟ್ ಅವರಿಗೆ ಟ್ರೈನಿಂಗ್ ಪೀರಿಯಡ್ನಲ್ಲಿ ಅವರ ಕೆಲಸ ಮತ್ತು ಅವರಿಗೆ ಗ್ರ್ಯಾಜುಯೇಷನ್ ಮೇಲೆ ಅಥವಾ ಅವರವರ ಅರ್ಹತೆಗೆ ಸರಿಯಾಗಿ ಅವರಿಗೆ ಮುಂದಕ್ಕೆ ಚಾನ್ಸ್ ಇದೆ. ಅದಕ್ಕೆ ಸಿಕ್ಕಿದ ಚಾನ್ಸನ್ನು ನಮ್ಮಲ್ಲಿ ಜಾಬ್ ಮೇಳ ಮಾಡಿದಾಗ ಒಂದೇನು ಹೇಳುತ್ತೆ ಅಂದರೆ, ಹೆಚ್ಚಿನವರು ಹೇಳ್ತಾರೆ, ನೋಡಿ ತಂದೆ ಬೇಡ ಅಂದರು, ತಾಯಿ ಬೇಡ ಅಂದರು, ಭಾಳ ತೊಂದರೆ ನನಗೆ. ಮೊನ್ನೆ ಜಾಬ್ ಮೇಳ ಮಾಡಿದೆ ನಾನು ನೋವಿದೆ. ಸುಮಾರು ನಾವು 30 ಕಂಪನಿಯವ್ರನ್ನ 180 ಜನನ ಶೃಂಗೇರಿ ಕರ್ಕೊಂಬಂದು ಅವರಿಗೆ ವ್ಯವಸ್ಥೆ ಮಾಡಿ ಅವರೇ ಎಲ್ಲ ನೋಡಿಕೊಂಡು ರೆಡಿ ಮಾಡುವಾಗ ನನಗೆ 10 ಲಕ್ಷ ರೂಪಾಯಿ ಬೀಳುತ್ತೆ. 45 ಜನ ಕೆಲಸ ಸಿಕ್ಕಿದಾಗ ಅಯ್ಯೋ ರಾಮ, ಇಷ್ಟೊಂದು ಕೆಲಸ ಮಾಡಿದ್ರೂ ಕೆಲಸ ತಗೊಳ್ಳಲ್ಲಲ್ವ ಅಂತ ನೋವಿದೆ. ಅದಕ್ಕೆ ನಾನು ಹೆಣ್ಮಕ್ಳಿಗೆ ಹೇಳೋದು, ಸಿಕ್ಕಿದ ಅವಕಾಶವನ್ನು ಉಪಯೋಗಿಸ್ಕೊಂಡು ಮುಂದಕ್ಕೆ ಜಾಸ್ತಿ ಆಗಲಿಕ್ಕೆ ಇದು ಒಳ್ಳೆ ದಾರಿ ಇದೆ, ಈ ಕೆಲಸನ ಉಪಯೋಗಿಸ್ಕೋಬೇಕು ಅನ್ನೋದನ್ನು ಎಲ್ಲ ಹೆಣ್ಮಕ್ಳಿಗೆ ವಿಶೇಷ ಈ ಭಾಗ ಅಂತೇಳಿ ಅಲ್ಲ, ನಾನು ಯಾರು ಬೇಕಾದ್ರೂ ಮಲೆನಾಡವರು ಇದಕ್ಕೆ ಸೇರ್ಬೋದು. ನಾನು ಕೇವಲ ಶೃಂಗೇರಿ ಕಾನ್ಸ್ಟಿಟ್ಯೂನ್ಸಿ ಕೊಟ್ಟಿಲ್ಲ. ಮೊನ್ನೆ ಜಾಬ್ ಕೊಟ್ಟಾಗ ನಾವು ತೀರ್ಥಹಳ್ಳಿ, ಶಿವಮೊಗ್ಗ ಕೊಟ್ಟಿದ್ದೀವಿ, ಚಿಕ್ಕಮಗಳೂರು, ಕಡೂರು ಎಲ್ಲ ಕಡೆಯಿಂದಲೂ ಕೆಲಸಕ್ಕೆ ಹಾಕಿದ್ದಾರೆ. ಖಾಲಿ ಶೃಂಗೇರಿಗೆ ಅಂತೇಳಿಲ್ಲ. ಆದರೆ ಜಾಬ್ ಮೇಳಂ ನಡೆಯೋದು ಕೊಪ್ಪದಲ್ಲಿ. ಅವರಿಗೆ ಇವತ್ತು ಅವರ ಜಾಬ್ ಮೇಳದ ಇಮೇಲ್ ID ಎಲ್ಲದೂ ಪಾಸ್ ಆಗಿಬಿಡುತ್ತೆ. ಅದಕ್ಕೆ ಪತ್ರಕರ್ತರು, ನೀವು ಇದೇ ಊರಿನವರು, ಇಲ್ಲಿ ಹೆಣ್ಮಕ್ಳ ಪರಿಸ್ಥಿತಿ ನೋಡಿದ್ದೀರಿ, ಅವ್ರಿಗೆ ಕೆಲಸ ಇರುವ ಯಾವುದೇ ಒಂದು 30 ಜಿಲ್ಲೆಯಲ್ಲಿ ಕೊನೆಯ ಸ್ಥಾನದಲ್ಲಿ ಜಿಲ್ಲೆ ಏನಾದರೂ ಜಾಬಿಗೆ ಅಥವಾ ಇನ್ಫ್ರಾಸ್ಟ್ರಕ್ಚರಿಗೆ ಮೂಲಭೂತ ಸೌಕರ್ಯಕ್ಕಿದ್ದರೆ ಶೃಂಗೇರಿ ಕ್ಷೇತ್ರ. ಅದಕ್ಕೆ ನಿಮ್ಮೆಲ್ಲರ ಸಹಕಾರನ ಬಯಸ್ತೇನೆ. ಈ ಜಾಬ್ ಮೇಳನ ಯಶಸ್ವಿಯಾಗಿ ಯಾರಿಗೆ ಮುಟ್ಟಬೇಕಾ ಅವಶ್ಯಕತೆ ಇದೆಯೋ ಅವರಿಗೆ ಮುಟ್ಟಿಸುವಂಥ ಕೆಲಸನ ಪತ್ರಕರ್ತರು ಮಾಡಬೇಕಂತ.